ಹಲೋ ಎಲ್ಲರಿಗೂ ನಮಸ್ಕಾರ. Much awaited Pro Kabaddi season 12 ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಮೊದಲ ದಿನದಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ ಪಂದ್ಯ ಇರುತ್ತೆ. ಸೊ ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟಾನ್ಸ್ ನಡುವೆ ನಾಳಿನ ಮ್ಯಾಚ್ 2ನಲ್ಲಿ ಮುಖಾಮುಖಿ ಆಗಲಿದ್ದಾರೆ. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂ ಹಾಗೆಯೇ ಪ್ಲೇಯಿಂಗ್ 7 ಹೇಗೆ ಆರಿಸ್ಬೋದು ಈ ಪಂದ್ಯಕ್ಕೆ ಅಂತ ಸಣ್ಣದಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಅಷ್ಟೇ ಕ್ಯಾಪ್ಟನ್ ಹಾಗೆಯೇ ವೈಸ್ ಕ್ಯಾಪ್ಟನ್ ಅನೌನ್ಸ್ಮೆಂಟನ್ನು ಮಾಡಿ ಆಗಿದೆ. ಬೆಂಗಳೂರು ಬುಲ್ಸ್ ಈ ಸೀಸನ್ಗೆ ತಯಾರಾಗಿದ್ದೀವಿ ಅಂತ ಹೇಳಿದ್ದಾರೆ. ಸೊ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಪ್ರೋ ಕಬಡ್ಡಿ. ಸೊ ಎರಡನೇ ಪಂದ್ಯ ಇರೋದು ನಾಳೆ ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟನ್ ನಡುವೆ. ಸೊ ಮೊದಲ ದಿನದಲ್ಲೇ ಪಂದ್ಯ ಇದೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಪುಣೇರಿ ಪಲ್ಟನ್ ಸಾಕಷ್ಟು ಸ್ಟ್ರಾಂಗ್ ಟೀಮ್ ಅಂತಲೇ ಹೇಳ್ಬೋದು. ಕಳೆದ 2-3 ಸೀಸನ್ನಿಂದ ಅದ್ಭುತವಾದ ಫಾರ್ಮ್ನಲ್ಲಿದ್ದಾರೆ. ಹಾಗೆಯೇ ಅದೇ ಟೀಮನ್ನು ಸುಮಾರಿಗೆ ರಿಟೈನನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಜಯ್ ಠಾಕೂರ್ ಅವರು ಈ ಬಾರಿ ಕೋಚ್ ಆಗಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಕಡೆ BC Ramesh ಅವರು ಕೋಚ್ ಆಗಿದ್ದಾರೆ. ಹಿಂದೆ ಪುಣೇರಿ ಪಲ್ಟನ್ ಕೂಡ ಅವರು ಕೋಚ್ ಮಾಡಿದರು. ಸೊ ಅದೊಂದು ಸ್ವಲ್ಪ ಅಡ್ವಾಂಟೇಜ್ ಇರ್ಬೋದು ಅಂತ ಅನಿಸ್ತಾ ಇದೆ. ಸೊ ಸ್ಟ್ರೇಟ್ ಅವೇ ಪ್ಲೇಯಿಂಗ್ 7 ಹೇಗೆ ಆಡ್ಬೋದು ಅಂತ ನೋಡೋದಾದರೆ, ಯೋಗೇಶ್ ದಯ್ಯ ಮತ್ತು ಅಂಕುಶ್ ರಾಠಿ ರೈಟ್ ಕಾರ್ನರ್ ಮತ್ತು ಲೆಫ್ಟ್ ಕಾರ್ನರ್, ಇದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಹಲವಾರು ಮ್ಯಾಚಸ್ಗಳಿಗೆ ಇದೇ ರೀತಿ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮೇಯ್ನ್ ಡಿಫೆಂಡರ್ಸನ್ನು ಇದಕ್ಕೇ ಖರೀದಿ ಮಾಡಿರೋದು. ಇನ್ನು ಆಕಾಶ್ ಶಿಂಡೆ ಅವ್ರನ್ನ ಸೆಂಟ್ರಲ್ಲಿ ಆಡಿಸ್ಬೋದು ಮೇನ್ ರೈಡರ್ ಆಗಿ. ಸೊ ಇನ್ನು ರೈಟ್ ಕವರ್ ಮತ್ತು ಲೆಫ್ಟ್ ಕವರಲ್ಲಿ, ರೈಟ್ ಕವರಲ್ಲಿ ಸಂಜಯ್ ದುಲ್ ಅವರಿದ್ದರೆ ಲೆಫ್ಟ್ ಕವರ್ನಲ್ಲಿ ಧೀರಜ್ ನೈನ್ ಅವರು ಇರ್ಬೋದು. ರೈಟ್ ಇನ್ ಮತ್ತು ಲೆಫ್ಟ್ ಇನ್ನಲ್ಲಿ ಒಂದು ಕಡೆ ಪಂಕಜ್ ಠಾಕೂರ್ ಅವರಿದ್ದರೆ ಇನ್ನೊಂದು ಕಡೆ ಆಶೀಶ್ ಮಲಿಕ್ ಅವರು ಇರ್ಬೋದು ಅಂತ ಸ್ಟಾರ್ಟಿಂಗ್ 7 ಈ ಥರ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಸೊ ಗೊತ್ತಿದೆಯಲ್ಲ, ಕಬಡ್ಡಿಯಲ್ಲಿ ಚೇಂಜಸನ್ನು ಮಾಡ್ತಾನೆ ಇರ್ತಾರೆ. ಸೊ ಇರಾನಿಯನ್ ಆಟಗಾರರು ಕೂಡ ತೊಗೊಂಬರೋ ಚಾನ್ಸಸ್ ಇದೆ, ಯಾಕಂದರೆ 2-3 ಇರಾನಿಯನ್ ಆಟಗಾರರು ಕೂಡ ಇದ್ದಾರೆ. ಸೊ ಅವ್ರನ್ನೂ ಕೂಡ ತಂದು ಪ್ರಯೋಗವನ್ನು ಮಾಡ್ಬೋದು ಅಂತ ಅನಿಸ್ತಾ ಇದೆ. ಸೊ ಸ್ಟಾರ್ಟಿಂಗ್ 7 ಇದೇ ರೀತಿ ಆಡಿಸಿ ನೋಡ್ಬೋದು ಅಂತ ಅನಿಸ್ತಾ ಇದೆ. ಆ ಬದಲಾವಣೆಗಳು ಕೂಡ ಆಗ್ತಾನೆ ಇರುತ್ತೆ ಕಬಡ್ಡಿಯಲ್ಲಿ, ಹೇಳೋಕ್ಕಾಗಲ್ಲ. ಯೋಗೇಶ್ ದಯ್ಯ, ಅಂಕುಶ್ ರಾಠಿ ಕಾಂಬಿನೇಷನ್ ಮಾತ್ರ ಸೇಮ್ ಇರುತ್ತೆ ಅಂತಲೇ ಹೇಳ್ಬೋದು ಹಲವಾರು ಮ್ಯಾಚಸ್ಗಳಿಗೆ. ಆಕಾಶ್ ಶಿಂಡೆ ಸೆಂಟ್ರಲ್ಲೇ ಆಡ್ಬೋದು, ನೋಡೋಣ ಹೇಗೆ ಆಡಿಸ್ತಾರೆ ಅಂತ. So most probably starting 7 ಇದೇ ರೀತಿ ಇರ್ಬೋದು, ಆಮೇಲೆ ಚೇಂಜ್ ಆಗ್ಬೋದು ಅಂತ ಅನಿಸುತ್ತೆ. ಇನ್ನು ಪುಣೇರಿ ಪಲ್ಟನ್ ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿಯೇ ಇದೆ ಅಂತಲೇ ಹೇಳ್ಬೋದು. ಸಚಿನ್ ತನ್ವರ್ ಎಂಟ್ರಿ ಆಗಿದ್ದಾರೆ ಪುಣೇರಿ ಪಲ್ಟನ್ಸ್ ತಂಡಕ್ಕೆ. ಅದಲ್ಲದೆ ಗೌರವ್ ಖಾತ್ರಿ ಲೆಫ್ಟ್ ಕಾರ್ನರ್ ಹಾಗೆಯೇ ಮೊಹಮ್ಮದ್ ಅಮನ್ ಲೆಫ್ಟ್ ಕಾರ್ನರಲ್ಲಿ ಆಡ್ಬೋದು. ಅಸಲಾಮ್ ಇನಾಮ್ದಾರ್ ಅಸನ್ ಆಲ್ರೌಂಡರ್ ರೈಟ್ ಇನ್ನಲ್ಲಿ ಆಡ್ಬೋದು. ಪಂಕಜ್ ಮೋಹಿತೆ ಇದ್ದಾರೆ ಲೆಫ್ಟ್ ಇನ್ನಲ್ಲಿ. ಗುರ್ದೀಪ್ ಸಾಂಗ್ವಾನ್, ಅಭಿನೇಶ್ ನಂದರಾಜನ್ ಆಡ್ಬೋದು. ಸೊ ಪಂಕಜ್ ಮೋಹಿತೆ ಆಡಿದ್ರು ಆಡ್ಬೋದು. ಸೊ ಸ್ವಲ್ಪ ಇಂಜುರಿ ಅಂತ ರಿಪೋರ್ಟ್ಗಳು ನೋಡ್ದಂಗಿತ್ತು. ಅದೇನಾದರೂ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪಂಕಜ್ ಮೋಹಿತೆ ಆಡ್ತಾರೆ ನಾಳಿನ ಪಂದ್ಯದಲ್ಲಿ. ವಿಶಾಲ್ ಭಾರದ್ವಾಜ್ ಕೂಡ ಇದ್ದಾರೆ ಅಂತ ಅನಿಸುತ್ತೆ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಸಾಕಷ್ಟು ಸ್ಟ್ರಾಂಗ್ ಟೀಮ್ ಅಂತಲೇ ಹೇಳ್ಬೋದು ಪುಣೇರಿ ಪಲ್ಟಾನ್ ಕೂಡ. ಸೊ ಒಂದೊಳ್ಳೆ ಫೈಟ್ ಬರುತ್ತೆ ಖಂಡಿತವಾಗ್ಲೂ. ಸೊ ನಮ್ಮದು ತುಂಬಾ ಯಂಗ್ ಟೀಮು. ಸೊ ಹೇಗಾಡ್ತಾರೆ ನೋಡೋಣ ನಮ್ಮ ಬೆಂಗಳೂರಿನ ಗೂಳಿಗಳು. ಸೊ ಅದು ಕೂಡ BC Ramesh ಅವರ ಸಾರಥ್ಯದಲ್ಲಿ. ಸೊ ಸಖತ್ ಕೋಚಿಂಗ್ ಮಾಡ್ತಾರೆ ಅವರು. ಸೊ ಪುಣೇರಿ ಪಲ್ಟನ್ಸ್ ಕೋಚ್ ಕೂಡ ಆಗಿದ್ರು ಅವರು. ಹಾಗೆಯೇ ಬೆಂಗಳೂರು ಬುಲ್ಸ್ ವಿನ್ ಆದಾಗ ಅವರು ಕೂಡ ಇದ್ದರು ಕೋಚ್ ಪಾಳ್ಯದಲ್ಲಿ ಅಂತಲೇ ಹೇಳ್ಬೋದು. ಸೊ ಸಖತ್ ಅನುಭವ ಇದೆ BC Ramesh ಅವ್ರಿಗೂ ಕೂಡ. ಸೊ ಸಖತ್ತಾಗಿರುತ್ತೆ. ಸೊ ಇದುವರೆಗಿನ ಹೆಡ್ ಟು ಹೆಡ್ಡನ್ನು ನೋಡ್ಕೊಂಡು ಬರೋದಾದರೆ ಪುಣೇರಿ ಪಲ್ಟನ್ ಸಖತ್ ಮೇಲುಗೈಯನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಇದುವರೆಗೂ 20 ಪಂದ್ಯ ಮುಖಾಮುಖಿ ಆಗಿದ್ದು ಅದರಲ್ಲಿ ಬೆಂಗಳೂರು ಬುಲ್ಸ್ 7 ಪಂದ್ಯವನ್ನು ವಿನ್ ಆದರೆ ಪುಣೇರಿ ಪಲ್ಟನ್ 13 ಪಂದ್ಯವನ್ನು ವಿನ್ ಆಗಿದೆ. ಟೈ ಆಗಿಲ್ಲ ಈ ಎರಡು ಪಂದ್ಯದ ನಡುವೆ. ಇನ್ನು ಮುಂದೆ ಟೈ ಅನ್ನೋದೇ ಇರೋದಿಲ್ಲ, ಯಾಕಂದರೆ ಹೊಸ ರೂಲ್ಸ್ನಲ್ಲಿ ಟೈ ಬ್ರೇಕರ್ ಆಡಿಸಿ ವಿನ್ ಅಥವಾ ಲಾಸ್ ಎರಡರಲ್ಲಿ ಒಂದು ಆಗುತ್ತೆ ಅಷ್ಟೇ. ಸೊ ಈಗಾಗಲೇ ರೂಲ್ಸ್ ಏನು ಚೇಂಜ್ ಆಗಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಡೀಟೇಲ್ ಆಗಿ, ಬೇಕಾದರೆ ನೋಡ್ಬೋದು. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟು ಸಾಕು. ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. ನಾಳೆ ಮ್ಯಾಚ್ ಅಪ್ಡೇಟ್ಗಳಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಪ್ರೋ ಕಬಡ್ಡಿ ಅಪ್ಡೇಟ್ಸನ್ನು ಕೊಡ್ತಾ ಇರ್ತೀನಿ. Thank you.